ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಇವತ್ತು ನೀವು ಯಾವ ದೇವಸ್ಥಾನಕ್ಕೆ ಬಂದು ಪ್ರಮಾಣ ಎಲ್ಲಿ ಮಾಡಬೇಕು ಅಂದರೆ ಆ ಡಾಕ್ಯುಮೆಂಟ್ಗೂ ನನಗೂ ಸಂಬಂಧ ಇಲ್ಲ. ನೀವು ಹೇಳ್ತೀರಾ ನನಗೆ ಸಂಬಂಧ ಇದೆ ಅಂತ, ಓಪನ್ ಚಾಲೆಂಜ್ ಹೇಳ್ತೀನಿ.
ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ವಿರುದ್ಧ ಹೈಕೋರ್ಟ್ ಗಂಭೀರ ಎಚ್ಚರಿಕೆ ನೀಡಿದೆ. ನಾಮಪತ್ರ ಸಲ್ಲಿಕೆ ವೇಳೆ ಸುಳ್ಳು ಮಾಹಿತಿ ನೀಡಿದ್ದಾರೆ ಎಂಬ ಆರೋಪದ ಮೇಲೆ ದಾಖಲಾಗಿರುವ ದೂರು ವಿಚಾರಣೆಗೆ ಅವರು ನಿರಂತರ ಗೈರು ಹಾಜರಾಗಿರುವುದು ನ್ಯಾಯಾಲಯದ ಆಕ್ರೋಶಕ್ಕೆ ಇದು ಕಾರಣವಾಗಿದೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಾಗೇಪಲ್ಲಿ ತಾಲೂಕಿನ ರಾಜ್ಯ ಬಿಜೆಪಿ ಕಾರ್ಯದರ್ಶಿ ಹಾಗೂ ಬಿಜೆಪಿ ಮುಖಂಡ ಸಿ ಮುನಿರಾಜು ದೂರು ದಾಖಲಿಸಿದ್ದರು. ಸುಬ್ಬಾರೆಡ್ಡಿ ಸುಳ್ಳು ಮಾಹಿತಿ ನೀಡಿ ಚುನಾವಣೆಯಲ್ಲಿ ಜಯಗಳಿಸಿದ್ದಾರೆ. ಹೀಗಾಗಿ ಶಾಸಕರ ಸ್ಥಾನವನ್ನು ರದ್ದುಗೊಳಿಸಬೇಕೆಂಬ ಬೇಡಿಕೆಯೊಂದಿಗೆ ಹೈಕೋರ್ಟ್ಗೆ ಮನವಿ ಸಲ್ಲಿಸಲಾಗಿತ್ತು. ಆದರೆ ಪ್ರಕರಣ ವಿಚಾರಣೆ ವೇಳೆ ಪ್ರತಿವಾದಿಯಾಗಿ ಹಾಜರಾಗಬೇಕಾಗಿದ್ದ ಸುಬ್ಬಾರೆಡ್ಡಿ ಸದನ ಕಾರ್ಯಕಲಾಪದ ನೆಪದಲ್ಲಿ ಹಲವು ಬಾರಿ ಗೈರು ಹಾಜರಾಗಿದ್ದಾರೆ. ಇದನ್ನು ಗಂಭೀರವಾಗಿ ಪರಿಗಣಿಸಿದ ಹೈಕೋರ್ಟ್ ಶಾಸಕ ಸುಬ್ಬಾರೆಡ್ಡಿಗೆ ತರಾಟೆ ತೆಗೆದುಕೊಂಡು ಹೈಕೋರ್ಟ್ ಕಾನೂನು ಸೇವಾ ಸಮಿತಿಗೆ ಹತ್ತು ಸಾವಿರ ರೂಪಾಯಿ ದಂಡವನ್ನು ಪಾವತಿಸಬೇಕೆಂದು ಆದೇಶ ನೀಡಿದೆ. ಅಲ್ಲದೆ ಆಗಸ್ಟ್ ಇಪ್ಪತ್ತೊಂಬತ್ತರಂದು ನ್ಯಾಯಾಲಯಕ್ಕೆ ಕಡ್ಡಾಯವಾಗಿ ಹಾಜರಾಗಬೇಕೆಂದು ಖಡಕ್ ಎಚ್ಚರಿಕೆ ನೀಡಿದೆ.
ಹಾಕಿದ್ದಾರೆ. ಯಾಕೆಂದರೆ ಬಾಗೇಪಲ್ಲಿಯಲ್ಲಿ ಏನೂ ಇಲ್ದಿದ್ದ ಜಾಗದಲ್ಲಿ ನಾಲ್ಕು ಸಾವಿರ ಇದ್ದಿದ್ದ ಮತ ಜಾಗದಲ್ಲಿ ಅರವತ್ತ್ಮೂರು ಸಾವಿರ ವೋಟ್ ತೊಗೊಂಡಿದ್ದಾನೆ. ನೆಕ್ಸ್ಟು ಗೆದ್ದೇ ಗೆದ್ದುಬಿಡ್ತಾನೆ. ಆಮೇಲೆ ಕಾನೂನು ಹೋರಾಟ ಬೇರೆ ಮಾಡಿದ್ದೀನಿ. ಯಾಕೆಂದರೆ ಈಗ ಹೈಕೋರ್ಟಲ್ಲಿ ಕೂಡ ನಂದು ಕೇಸ್ ನಡೀತಾ ಇದೆ. ಯಾಕೆಂದರೆ ಸ ಅಲ್ಲಿರ್ತಕ್ಕಂಥ ಶಾಸಕರನ್ನ ವಜಾ ಅಸಿಂಧು ಮಾಡಬೇಕು, ವಜಾ ಮಾಡಬೇಕು ಅವ್ರನ್ನ ಅಂತೇಳ್ಬಿಟ್ಟು ಈಗಾಗಲೇ ನಾನು ಕೋರ್ಟ್ ಮೊರೆ ಹೋಗಿದ್ದೀನಿ. ಯಾಕೆಂದರೆ ಅವ್ರು ಮಾಡಿರ್ತಕ್ಕಂಥ ಏನು ಬೇನಾಮಿ ಆಸ್ತಿಗಳಿರ್ಬೋದು, ಸರ್ಕಾರಕ್ಕೆ ಮೋಸ ಮಾಡಿರ್ತಕ್ಕಂಥ ಹಣ ಇರ್ಬೋದು, ಟ್ಯಾಕ್ಸ್ಗಳಿರ್ಬೋದು, ಈ ಜಿ ಎಸ್ ಟಿ ಇರ್ಬೋದು, ಅನೇಕ ಒಂದು ಅವರು ಅಪ್ಡೇಟಲ್ಲಿರ್ತಕ್ಕಂಥ ದಾಖಲಾತಿಗಳನ್ನ ಹಾಕಿ ನಾನು ಕೋರ್ಟ್ ಮೊರೆ ಹೋಗಿದ್ದೀನಿ. ಅದು ಈಗಾಗಲೇ ಎವಿಡೆನ್ಸು ಸ್ಟೇಜಿಗೆ ಬಂದಿದೆ. ಈಗ ಅವರು ಬರ್ತಾ ಇದ್ದ, ಅವರು ಕೂಡ ಕೋರ್ಟ್ಗೆ ಬರಬೇಕಾಯ್ತು, ಮೊನ್ನೆ ಬಂದಿದ್ದರು. ಈಗ ಎವಿಡೆನ್ಸಲ್ಲಿದೆ. ಏನೋ ಇದನ್ನು ದಾರಿ ತಪ್ಪಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಕೂಡ ಪ್ಲ್ಯಾನ್ ಮಾಡಿಕೊಂಡು ಇವ್ರು ಮಾಡಿದ್ದಾರೆ. ಈಗ ಇ ಡಿ ಅವರು ರೈಡ್ ಮಾಡಿದ್ರೆ ಅಲ್ಲಿ ಪೋ ಹೋಗಿ ದಾಖಲೆ ಈಗ ನನ್ನ ಮೇಲೆ ಆಪಾದನೆ ಮಾಡಿದಾರಪ್ಪ. ಈಗ ಸು ಡಾಕ್ಟರ್ ಸುಧಾಕರ್ ಅವ್ರ ಮೇಲೆ ಆಪಾದನೆ ಈಗ ಮಾಡಿದ್ದಾರೆ. ಮುಂದಕ್ಕೆ ಅದು ತನಿಖೆ ಆಗುತ್ತೆ, ಅದು ನ್ಯಾಯನೋ ಇಲ್ಲೋ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತಲ್ಲ. ನನ್ನ ಮೇಲೆ ಆಪಾದನೆ ಮಾಡಿಬಿಟ್ರೆ ಆಗುತ್ತದು? ಇವ್ರ ಮೇಲೆ ಆಪಾದನೆ ಈಗೇನೋ ಇ ಡಿ ಅವರು ಬಂದು ಅವ್ರ ಮನೇಲಿ ರೈಡ್ ಮಾಡಿದ್ದಾರೆ, ಅದನ್ನ ಹೋಗಿ ಬಗೆಹರಿಸ್ಕೋಬೇಕು, ಹೋಗಿ ಕುತ್ಕೋಬೇಕು. ನಿನ್ನ ಡಾಕ್ಯುಮೆಂಟು ಕರೆಕ್ಟಾಗಿದ್ದರೆ ಎಲ್ಲ ಕೊಡಬೇಕು, ನಿಂದಲ್ಲ ಅಂದರೆ ಹೇಳ್ಬೇಕು. ಕ್ಲೀನ್ ಚಿಟ್ಟಾಗಿ ಅದನ್ನ ಆರ್ಡರ್ ಮಾಡಿಸ್ಕೊಂಬಂದು ಜನಕ್ಕೆ ಪಬ್ಲಿಕಲ್ಲಿ ಹಂಚ್ಬಿಡ್ರಿ. ಬಾ ಇಡೀ ಬಾಗೇಪಲ್ಲಿ ಹಂಚ್ಬೋದಲ್ಲ, ಬೇಡ ಅಂತ ಹೇಳಿದ್ ನಾನು. ಅದನ್ನು ಬಿಟ್ಬಿಟ್ಟು ಅವ್ರು ಮಾಡಿದ್ರು ಇವ್ರು ಮಾಡಿದ್ರು ಅಂತ ಬೋಗಸ್ ನಂಬರ್ ಯಾವುದೋ ಕೊಟ್ಬಿಟ್ಟು ಎಫ್ ಐ ಆರಲ್ಲಿ ನೋಡಿದ್ರೆ ನೀವು. ಈಗ ಯಾರೋ ಇನ್ನೊಬ್ರು ಕೊಟ್ಟರು ನಮ್ಮ ಸ್ನೇಹಿತರು ಅಂತಾರೆ, ಹೆಸ್ರು ಹೇಳಿಲ್ಲ ಯಾರು ಅಂತ. ನಿಮ್ಮ ಮಾಧ್ಯಮದಲ್ಲಿ ಒಂದ್ಸಲಿ ಇನ್ನೊಬ್ರು ಹೆಸರು ಎಮ್ ಎಲ್ ಎ ಅಂತಾರೆ, ಅವ್ರು ಯಾರು ಏನಂದ್ರೋ ಗೊತ್ತಿಲ್ಲ. ಆಮೇಲೆ ತಿರ್ಗಿ ಅಲ್ಲಿ ನಂಬರು ಕೂಡ ಎಮ್ ಎ ಯಾರು ಎಮ್ ಎಲ್ ಎ ನಂಬರ್ ಇಲ್ಲ, ನೀವೇ ನೋಡಿದಿರ್ತಾನೆ. ಆ ನಂಬರ್ ಯಾವುದೋ ಬೋಗಸ್ಸು, ಯಾವುದೋ ಹೋಗ್ತಾ ಇಲ್ಲ ಅದು.
ಹೋಗಿದ್ರೆ ನಾನೇ ಫೋನ್ ಮಾಡಿ ಕರ್ಕೋತಾ ಇದ್ದೆ, ಬಾಪ ಅದು ಯಾವಾಗ ಕಳಿಸಿದ್ರೆ ನೋಡೋಣ, ಅದೇನೋ ಒಂದು ಎನ್ಕ್ವೈರಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ನಾನೇ ಹೇಳ್ತಾ ಇದ್ದೆ. ಇದೆಲ್ಲ ಕೂಡ ಇಲ್ಲ, ಮಾಡಲಿ.
ನ್ಯಾಯಾಲಯವು ಜನಪ್ರತಿನಿಧಿಗಳ ವಿರುದ್ಧ ಬರುವ ಪ್ರಕರಣಗಳಲ್ಲಿ ಅವರು ನಿರ್ಲಕ್ಷ್ಯ ತೋರಬಾರದು, ಶಾಸಕರಾದ ಕಾರಣಕ್ಕೆ ಕಾನೂನಿನ ಮೇಲಾಗುವ ವಿಶೇಷ ಹಕ್ಕುಗಳು ಅವರಿಗೆ ಇಲ್ಲ ಎಂಬುದನ್ನು ಸ್ಪಷ್ಟಪಡಿಸಿದೆ. ಜನತೆಗೆ ಮಾದರಿಯಾಗಬೇಕಾದ ಜನಪ್ರತಿನಿಧಿಗಳು ಕಾನೂನು ಪ್ರಕ್ರಿಯೆ ತಪ್ಪಿಸಲು ಪ್ರಯತ್ನಿಸಿದರೆ ಅದನ್ನು ಸಹಿಸಲಾಗುವುದಿಲ್ಲ ಎಂಬ ಸಂದೇಶವನ್ನು ಕೂಡ ಹೈಕೋರ್ಟ್ ನೀಡಿದೆ.
ಈಗ ನಾನು ಕೂಡ ನಮಗೇನು ಕಾನೂನು ಇಲ್ವಾ, ಕೋರ್ಟ್ ಇಲ್ವಾ, ಕಚೇರಿ ಇಲ್ವಾ? ಈಗ ನಾನು ಕೂಡ ಸ್ಟೇ ತೊಗೊಂಬಂದಿದ್ದೀನಿ, ಹೋರಾಟ ಮಾಡೋಣ. ಈಗ ನಿಮ್ಗೆ ನಾನು ಇವಾಗಲೂ ಹೇಳ್ತಾ ಇದ್ದೀನಿ, ಅದನ್ನು ನಾನು ಈಗ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಹತ್ರನೇ ಹೋಗೋಣ. ನಾನು ಆ ಡಾಕ್ಯುಮೆಂಟ ನಾನು ಸುಳ್ಳು ಬರ ಸುಳ್ಳು ಬೋಗಸ್ ಡಾಕ್ಯುಮೆಂಟ್ ನಾನು ಸೃಷ್ಟಿ ಮಾಡಿದ್ದೀನಿ ಅಂತ ನೀವೇನಾದರೂ ಅಲ್ಲಿ ಪ್ರಮಾಣ ಮಾಡಿಬಿಡ್ರಿ, ನಾನು ಪ್ರಮಾಣ ಮಾಡ್ತೀನಿ. ನಾನು ಅದು ಸೃಷ್ಟಿ ಮಾಡಿಲ್ಲ, ನಾನು ಆ ಡಾಕ್ಯುಮೆಂಟ್ಗೂ ನನ್ನ ಸಂಬಂಧ ಇಲ್ಲ. ನಾನು ಸೋತಿರೋ ಅಭ್ಯರ್ಥಿ, ನನ್ನ ಹತ್ರ ನೂರು ಜನ ತಗೊಂಬರ್ತಾರೆ, ನೀವು ಮಾಡಿದಿರೋ ಮಾಡಿಲ್ವಾ, ನೀವು ಮಾಡಿರೋ ಹಗರಣಗಳನ್ನ ನೋಡಿ ಸ್ವಾಮಿ ನಮ್ಗೆ ಈ ಥರ ಅನ್ಯಾಯ ಆಗಿದೆ, ಶಾಸಕರು ಈ ಥರ ಮಾಡಿದಾರೆ ಅಂತ ನನ್ನ ಹತ್ರ ಎತ್ಕೊಂಬರ್ತಾರೆ. ನನ್ನಿಂದ ಅದು ಕೇಸು ಕೂಡ ತಗೊಂಡಿಲ್ಲ. ನಾನು ಎರಡೂವರೆ ವರ್ಷದಿಂದನೇ ಈ ಡಾಕ್ಯುಮೆಂಟ್ ನನ್ನ ಕೈ ಸೇರಿತ್ತು, ನಾನೇ ನೇರವಾಗಿ ಹೇಳ್ತಾ ಇದ್ದೀನಿ, ಅದನ್ನು ಮುಟ್ಟು ಕೂಡ ಮುಟ್ಟಿಲ್ಲ ನಾನು. ಅದನ್ನೆಲ್ಲೂ ಕೂಡ ನಾನು ಇವತ್ತಿಗೆ ಮಾಧ್ಯಮದಲ್ಲೂ ಪ್ರಚಾರ ಮಾಡಿಲ್ಲ, ಎಲ್ಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಕೈಲಿ ಆಗ್ತಾ ಇರಲಿಲ್ವಾ? ನಾನು ಇದನ್ನು ಮುಟ್ಟಿಲ್ಲ, ನಿಮ್ದು ಇದೆಯೋ ಇಲ್ವೋ ನೀವು ಪ್ರೂವ್ ಮಾಡಿಕೊಡ್ರಿ. ಅದು ಬಿಟ್ಬಿಟ್ಟು ಸುಮ್ಮ ಸುಮ್ಮನೆ ನೀವು ಸುಳ್ಳಾಪದನ್ನ ಇವರೇ ಸೃಷ್ಟಿ ಮಾಡಿದ್ರು ಅಂತ ಹೇಳ್ತಾ ಇದ್ರಲ್ಲ, ನೀವು ನೀವು ಆ ದೇವ್ರ ಭಕ್ತರು ಅಂತ ನೀವು ಹೇಳ್ತೀರಿ, ನಾನು ಒಬ್ಬ ದೇವ ದೈವ ಭಕ್ತ. ಇವತ್ತು ನೀವು ಯಾವ ದೇವಸ್ಥಾನಕ್ಕೆ ಬಂದು ಪ್ರಮಾಣ ಎಲ್ಲಿ ಮಾಡಬೇಕು ಅಂದರೆ ಆ ಡಾಕ್ಯುಮೆಂಟ್ಗೂ ನನಗೂ ಸಂಬಂಧ ಇಲ್ಲ. ನೀವು ಹೇಳ್ತೀರಾ ನನಗೆ ಸಂಬಂಧ ಇದೆ ಅಂತ, ಓಪನ್ ಚಾಲೆಂಜ್ ಹೇಳ್ತೀನಿ. ಮಾಡಿರೋರು ಯಾರನ್ನ ಇದ್ದರೆ ಉಳ್ಕೊಂಬರ್ರಿ, ನಾನೇ ಕೊಡು, ನಾನು ನನ್ನ ಹತ್ರ ಯಾರು ಕೊಟ್ಟರು, ನಾನೀಗ ನೀವು ನಿಮ್ಗೆ ಯಾರು ಕೊಟ್ಟರು ಅಂತ ನೀವು ಹೇಳ್ತಾ ಇದ್ರಲ್ಲ, ನನಗೆ ಯಾರು ನನಗೆ ಯಾರು ತೋರಿಸ್ರು ಅಂತ ನಾನು ಹೇಳ್ಬೋದಲ್ಲ. ಹೋಗಿ ಹಿಡ್ಕೊಂಬರ್ರಿ, ಯಾರು ಮಾಡಿರ್ತಾರೆ ತಪ್ಪು ಅವ್ರಿಗೆ ಇದಾಗುತ್ತಲ್ವ. ಆಪಾದನೆ ಮಾಡೋದಕ್ಕಿಂತ ಮುಂಚೆ ಯೋಚನೆ ಮಾಡಬೇಕು.
ಈ ಬೆಳವಣಿಗೆಯಿಂದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ಕ್ಷೇತ್ರದಲ್ಲಿ ರಾಜಕೀಯ ಚಟುವಟಿಕೆಗಳು ಮತ್ತೆ ಚರ್ಚೆಗೆ ಗ್ರಾಸವಾಗಿವೆ. ಕಾಂಗ್ರೆಸ್ ಶಾಸಕ ಸುಬ್ಬಾರೆಡ್ಡಿ ಮುಂದೆ ಯಾವ ರೀತಿಯ ವಾದವನ್ನು ಮಂಡಿಸುತ್ತಾರೆ ಹಾಗೂ ಬಿಜೆಪಿ ನಾಯಕ ಮುನಿರಾಜು ಯಾವ ರೀತಿಯ ಹೋರಾಟವನ್ನು ಮುಂದುವರಿಸುತ್ತಾರೆ ಎಂಬ ಕುತೂಹಲ ರಾಜಕೀಯ ವಲಯದಲ್ಲಿ ಮೂಡಿದೆ.
ನೀವು ದಯವಿಟ್ಟು ಈಗಲೂ ನಾನು ಹೇಳ್ತಾ ಇದ್ದೀನಿ, ನಿಮ್ಮದು ಏನು ರೈಡ್ ಆಗಿದೆಯೋ, ಈಗ ನನ್ನ ಮೇಲೆ ಇನ್ಕಮ್ ಟ್ಯಾಕ್ಸ್ ರೈಡ್ ಆಗಿತ್ತು, ನಂದೇನಿದೆಯೋ ಪ್ರೂವ್ ಮಾಡಿಕೊಂಡು ನಾನು ಎತ್ಕೊಂಡು ಹೋಗಿದ್ದೆ, ನಾನೆಲ್ಲ ಕೂಡ ಡಾಕ್ಯುಮೆಂಟ್ ಕೊಟ್ಟೆ, ನಾನೇನಿದೆಯೋ ಇದು ಮಾಡಿಕೊಂಡು ನಾನು ಬಂದಿದ್ದೀನಿ. ನೀವು ಅದನ್ನೇನು ಬಂದಿದ ತಕ್ಷಣ ನೀವು ಆರೋಪಿ ಅಂತ ಹೇಳ್ಬಿಟ್ಟು ನಿಮ್ಮ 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 ಜೈಲಿಗೆ ಹಾಕಿಲ್ವೇ? ನೀವು ಬಂದಿದ್ದಾರೆ, ನೀವೆಲ್ಲ ಮಾಹಿತಿ ಕೊಡಿ, ಮಾಹಿತಿ ಕೊಟ್ಬಿಟ್ಟು ನೀವು ಅದನ್ನು ಕ್ಲೀನ್ ಚಿಟ್ ಮಾಡಿಸ್ಕೊಂಬನ್ರಿ. ಅದು ಬಿಟ್ಬಿಟ್ಟು ವಿರೋಧ ಪಕ್ಷದವರು ಮಾಡಿಬಿಟ್ಟಿದ್ದಾರೆ, ಅವ್ರು ನಾನು ಮಿನಿಸ್ಟರ್ ಆಗ್ಬಿಡ್ತೀನಿ ಅಂತ ಮಾಡಿಬಿಟ್ಟಿದ್ರೆ ಒಂದ್ಸಲ ಹೇಳೋದು, ನಿಮ್ಮ ಪಕ್ಷದಲ್ಲಿರ್ತಕ್ಕಂಥವ್ರು ಅವರೇ ಯಾಕೆ ಮಾಡಿರ್ಬಾರ್ದು? ಈಗ ಆಯ್ತು ನಾನು ಕೊಟ್ಟೆ ಅಂತ ಹೇಳ್ತೀರಲ್ಲ, ನಿಮ್ಮ ಒಳ್ಳೇದಕ್ಕೇನಾದ್ರೂ ಅಕಸ್ಮಾತ್ ಅವ್ರಿಗೆ ಹೋಗಿರ್ಬೋದು, ಅವ್ರಿಗೆ ಅವ್ರು ಯಾಕೆ ನಿಮಗೆ ಮೇಲೆ ಮಾಡಿರ್ಬೋದು? ನೀವು ಅದನ್ನು ಯೋಚನೆ ಮಾಡಬೇಕು. ನನಗೇನು ನೀವು ಮಿನಿಸ್ಟರ್ ಆಗ್ಬಿಟ್ರೆ ನಾನು ನಮ್ಮ ಪಾರ್ಟಿಲಿ ಆಗಲ್ಲ ಮಿನಿಸ್ಟ್ರ್, ಕಾಂಪಿಟೇಟರ್ ನನಗೂ ನಿಮಗೇನಿಲ್ಲ ಇಲ್ಲಿ. <clears throat> ನನಗೆ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರಾಗಿ ನಿಂತ್ಕೊಳ್ಳೋಕೆ ನಾನು ಬಂದಿದ್ದೀನಿ, ನಿಮ್ಮ ಮೇಲೆ ಸೋತಿದ್ದೀನಿ, ಅದರಲ್ಲಿ ಕಾಂಪಿಟೇಟರ್ ಇದ್ದೀನಿ. ಈಗ ಗೆದ್ದುಬಿಟ್ಟಿದ್ದೀರಾ ನೀವು, ನೀವು ಶಾಸಕರಲ್ಲಿ <clears throat> minister ಆಗಬೇಕಾಗಿರೋದು ನಿಮ್ಮ ಪಾರ್ಟಿಲಿ. ನೀವು ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿ ಮಿನಿಸ್ಟರ್ ಆಗೋಕ್ಕೆ ಯಾವುದೇ ಕಾರಣಕ್ಕೂ ನೀವು ಆಗೋದು ಇಲ್ಲ ಬಿಡಿ, ನೆಕ್ಸ್ಟ್ ಬರಬೇಕು ಇನ್ನು ಸರ್ಕಾರ ಅದು.
ಅದೆಲ್ಲ ಆಗಲ್ಲ. ಈಗ ನಿಮಗೆ ನಿಮ್ಮ ಸರ್ಕಾರದಲ್ಲಿ ನಿಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಕ್ಕಂಥವ್ರನ್ನ ನಿಮ್ಗೆ ಆಪೋಸಿಟ್ ಇದ್ದಾರಲ್ಲ, ಅವ್ರನ್ನ ಸರಿ ಮಾಡ್ಕೊಳ್ಳಿ ಫಸ್ಟು. ಸುಮ್ಮನೆ ನಮ್ಮ ಮೇಲೆ ಗುಬ್ಬೆ ಕೂರಿಸ್ಬಿಟ್ಟು ಏನೋ ಜನರಿಗೆ ದಿಕ್ಕು ತಪ್ಪಿಸ್ಬೇಕು, ನಾನು ಮಾಡಿರೋದೆಲ್ಲ ಏನು ಸಾವಿರಾರು ಎಕರೆಗಳೇನು ಮಾಡಿದ್ವಿ ಎಲ್ಲ ಬಾಗೇಪಲ್ಲಿಯಲ್ಲಿ ಮಾಡಿರ್ತಕ್ಕಂಥ ಏನು ಜನರಿಗೆ ಗೊತ್ತಿಲ್ವಾ? ಸುಮ್ಮ ಸುಮ್ಮನೆ ಇದೆಯಾ ನಿಮ್ಮದೆಲ್ಲ ಡಾಕ್ಯುಮೆಂಟ್? ಅದೆಲ್ಲ ಗೊತ್ತಿರುತ್ತೆ ಅವ್ರಿಗೆ. ಬಂದು ಎನ್ಕ್ವೈರಿ ಮಾಡ್ತಾರೆ, ಕ್ಲೀನಾಗಿದ್ದರೆ ಕ್ಲೀನಾಗಿ ತೋರಿಸ್ಕೊಳ್ಳಿ ನೀವು. ನನಗೆ ಅದನ್ನು ನನ್ನ.